ಆ ಆ ಆ ಘೋರ ರೂಪಿಣಿ ನಾಡ ಜಂಗಿಯು ಊರ ಹೊರಬಾಯಳು ಇರುತ್ತಿರ ನಿಶಯಗಾಲದಿ ತನ್ನ ನೆಲದಳು ಸಂಚರಿಸುತ್ತಾಗ. ಆ
ಇಲ್ಲಪ್ಪ, ಓಯ್, ನಾನು ಯಾರು ಗೊತ್ತಾಯ್ತಾ?
ಆ ಯಾರು ಯಾರು ಯಾರು?
ಜಂಗಿ ಜಂಗಿ, ನಾಡ ಜಂಗಿ, ರಕ್ಕಸಿ.
ಆ ನಾಡ ಜಂಗಿ. ಆ ಹಾ
ಏನು ಮಾಡುವ, ಒಳ್ಳೆಯವರಿಗೂ ಉಳಿಗಾಲ ಇಲ್ಲ, ಒಳ್ಳೆಯವರಿಗೂ ಉಳಿಗಾಲ ಇಲ್ಲ.
ಹೌದಾ ಹೌದಾ ಹೌದಾ?
ನನ್ನನ್ನು ನೋಡಿದ್ರೆ ಅರ್ಥ ಆಗುದಿಲ್ವಾ?
ನೀವು ಒಳ್ಳೆಯವ್ರ?
ಅನುಮಾನವೇ ಬೇಡ.
ಆ
ಯಾಕೆ? ನಮ್ಮ ಮೂಲ ಸ್ಥಾನ ಎಲ್ಲಿ?
ಎಲ್ಲಿ?
ಲಂಕಾಪಟ್ಟಣ.
ಓಹೋ.
ಯಾವತ್ತು ಬಾಲಿದ್ದವ್ ಬಂದು ಹೋದ್ನ ಹನುಮಂತ, ಲಂಕಾಪಟ್ಟಣ ಹೋಯ್ತು, ಬೆಂಕಿಪಟ್ಟಣ ಆಯ್ತು,
ಆ ಹಾ ಬೆಂಕಿ ಪಟ್ಟಣ.
ಲಂಕೆ ಸುಟ್ಟದ.
ಆ ಹಾ
ಏನು ಮಾಡುವ, ರಾವಣ ಆಸ್ಥಾನದಲ್ಲಿ ನನ್ನನ್ನು ಇಟ್ಕೊಂಡಿದ್ದ ರಾವಣ ನಾಟ್ಯಕ್ಕೆ.
ಹಾ ಇಟ್ಕಣ್ಣ. ಆ ಆ ಓಹೋ, ನಾಟ್ಯಕ್ಕೆ.
ಹೌದು, ಆವಾಗೆಲ್ಲ ಕೈಕಾಲು ತಿರ್ಸುವುದೆಲ್ಲ ಇತ್ತು, ನಾನು ಅಷ್ಟು ಒಳ್ಳೇದಿತ್ತು.
ಅಷ್ಟು ಚಂದ ನಾಟ್ಯ.
ಅಯ್ಯ, ಈಗೂ ಏನು ಕಡಿಮೆ ಇಲ್ಲ, ಆದ್ರೆ ಮಾಡ್ಲಿಕ್ಕೆ ಹೋಗುದಿಲ್ಲ, ತಿರುಗಿ ಹೋದ್ರೆ ಕಷ್ಟ ಅಂತ.
ಆ ಆ ಓಹೋ.
ಆಗೆಲ್ಲ ಸೊಂಟ ತಿರುಗಿಸುವುದಾಗಿತ್ತು, ಈಗ ತಿರುಗಿದ್ರೆ ತಿರುಗೇ ಹೋದ್ರೆ ಹಾಗೆ ತಿರ್ಸ್ಲಿಕ್ಕೆ ಹೋಗುದಿಲ್ಲ.
ಆ ಹೌದೌದು. ಆ ಹಾ
ಹಾಗಂತ ರಾವಣನ ಜೀವಿತಾವಧಿಯ ಕೊನೆಯವರೆಗೂ ಸಾವಿರಾರು ಜನಕ್ಕೆ ಸುಖ ಕೊಟ್ಟಿದ್ದೇನೆ ಕಣ್ಣಿಗೆ, ಅಷ್ಟುಂಟು ನಮ್ಮಲ್ಲಿ.
ಹಾ
ಹಾಗಂತ ರಾವಣ ನನಗೇನು ಕಡಿಮೆ ಮಾಡಲಿಲ್ಲ.
ಓಹೋ.
ಅವನು ಹೊತ್ತು ತಲೆಗೆ ಮರಳಾದವಳು ನಾನು. ನನ್ನನ್ನು ಗೌರವಯುತವಾಗಿ ಇಟ್ಕೊಂಡ. ಆ ಒಬ್ಬ ತ್ಯಾಗದ ಹಾಕದವ ಬಂದ, ರಾಮ ಬಂದು ರಾವಣನನ್ನು ಕೊಂದ.
ಆ ಹಾ
ಕೊಂದ ನಂತರದಲ್ಲಿ ಅಲ್ಲಿನ ಪಟ್ಟವನ್ನು ಅವನು ತಮ್ಮನಿಗೆ ಕೊಟ್ಟ, ದೊಡ್ಡ ಮುಂಡಾಸದವನಿಗೆ, ವಿಭೀಷಣ.
ಆ ಓಹೋ. ವಿಭೀಷಣ.
ಹ, ನಾನು ಅಣ್ಣನ ಜೊತೆ ಇದ್ದವಳು ನನ್ನನ್ನು ಕರೀತಾನೆ, ಬಾ.
ಹಾ
ನಾ ಹಾಗೆಲ್ಲ ಹೂ ಹಾಕ್ನಾ?
ಇಲ್ಲಪ್ಪ.
ಸಾರ್ವಜನಿಕವಾಗಿ ಎಲ್ಲ ಕೇಳಿದ್ರೆ ನಾ ಹೂ ಹಾಕೋವಳ, ಸಾಧ್ಯವೇ ಇಲ್ಲ ಅಂತ ಹೇಳಿದೆ.
ಆ
ಆ ಕ್ಷಣದಲ್ಲಿ ಸಿಟ್ಟಿನಿಂದ ಊರಿನಿಂದ ಹೊರ ಹಾಕಿದ.
ಆ ಹಾ ಹಾ
ಅದಕ್ಕಾಗಿ ಹೇಳಿದ್ದು ಒಳ್ಳೆಯ ಒಳ್ಳೆಯವರಿಗೆ ಕಾಲ ಇಲ್ಲ ಅಂತ.
ಹೌದೌದು.
ಹಾಗಾಗಿ ಊರ ಹೊರಬಾಹೆಯಲ್ಲಿ ಮನೆ ಮಾಡಿಕೊಂಡಿದ್ದೇನೆ.
ಎಂತ ಇದು ಎಂತ ಇದು?
ಅವ ಯಾರು? ಓ, ಆ ಕಡೆಯಲ್ಲಿ ಯಾರೋ ಒಬ್ಬ ಬರ್ತಾ ಇದ್ದಾನೆ, ಅವನನ್ನ ಮುಗಿಸಲೇಬೇಕು.
ಆ ಹಾ ಹಾ ಓಹೋ.
ಬಹಳ ದಿವಸ ಆಯ್ತು ಊಟ ಮಾಡದೆ.
ಆ
ನೋ
ಬರಬರುತ ನಾರದರು ಗಿರಿಯ ಏರುತ್ತಲಿ ಕಂಡಳ ವೃದ್ಧೆಯ.
ಅವಳನ್ನರಸುತ್ತ ಬಹಳ ಮೇಲೆ ಬಂದದ್ದವಳು.
ಆ ಆ ಆ
ನೋಡಿದ್ರೆ ಬಹಳ ಕಷ್ಟ ಮಾತಾಡಿಸುವುದು.
ಹೌದಾ?
ಮಾತಾಡದೇ ಇದ್ರೆ ನಮ್ಮ ಕೆಲಸ ಆಗುವುದಿಲ್ಲ.
ಇಲ್ಲ ಇಲ್ಲ.
ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಮಾತಾಡಿಸುವುದೇ ಒಳ್ಳೆಯದು.
ಹಾ ಹಾ.
ಓಯ್ ವಾ ಓ ಓಯ್, ಇಲ್ಲಿ ನೋಡ, ಈ ಕಡೆ ತಿರ್ಗ. ಹಾ,
ಪಾಪಿ ಮಗನೇ, ನೀ ಬರುವಾಗಲೇ ವಾಸನೆ ಬರ್ತಾ ಇತ್ತು.
ತಿನ್ನು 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 ತಿನ್ನು.
ನೀ ಮುಂದೆ ಬರುವಾಗ ನಾನು ಹಿಂದಿಂದೇ ಬಂದೆ, ಆ ವಾಸನೆಯನ್ನು ಅನುಸರಿಸಿಯೇ ಬಂದೆ. ಹಸಿದ ಹೆಣ್ಣು ಹುಲಿ ಬಾಯಲ್ಲಿ ಬೀಳುವುದಕ್ಕೆ ಇಲ್ಲಿ ಬಂದೇನ ಏ ಕುಳ್ಳು ಮುಯ್ಟ
ಬಿಡ ಬಿಡ, ಎಂತ ಹೇಳ್ತಾ ಇದ್ಯಾ?
ಎಂತ ಬಿಡು, ಎಂತ ಬಿಡುವುದ?
ಅಯ್ಯಯ್ಯೋ, ಎಲ್ಲ
ಅಪರೂಪಕ್ಕೆ ಸಿಕ್ಕಿದ್ದೆ ನೀನು, ಅದು ಕುಳಿತಲ್ಲೇ ಬಂದು ನಿನ್ನನ್ನು ಬಿಡ್ತೀಯಾ? ನಿನ್ನನ್ನು ಬಿಡುವುದಲ್ಲ, ಅದು ನನ್ನ ಮುಂದೆ ಬಂದು ಹಾರ್ತೀಯನ?
ಅಯ್ಯೋ ಅಯ್ಯೋ ಅಯ್ಯೋ,
ನನ್ನ ಮುಂದೆ ಬಂದು ಹಾರ್ತೀಯಾ?
ನಾನು ನಾನು ಹಾರಿದ್ದಲ್ಲ, ನಾನು ಹಾರಿದ್ದಲ್ಲ.
ಮತ್ತೆ ನೀ ಹಾರಿದ್ದಲ್ಲ, ಮತ್ತೆ ಯಾರು ಹಾರಿದ್ದು? ಹಾರು ಕಾಲ ನನಗೆ ಮುಗಿದಿತ್ತು.
ಯಾರು ನಿನಗ?
ಹೌದು, ವಯಸ್ಸಾಯ್ತು.
ಇದು ನಾನ್ಯಾರು ಗೊತ್ತಾಯ್ತೇನೆ?
ಹ, ನೀ ಯಾವ ಸುಡಗಾಡ?
ಅಲ್ವೇ, ನಾನು ನಾರದ.
ಹ ಹ ಓ ಓ ಬೇವರ್ಚಿ
ಅದಲ್ವೇ, ದೇವ ಋಷಿ.
ಮ್ಯಾಲ್ನವ. ಹಾ, ದೇವ ಋಷಿ ನಾರಿದ
ಋಷಿ ಹರಿದ ನಾರದ ನೀನಿಗೆ ನಾರದ.
ನಾರದ.
ಹೌದೌದೌದು.
ಹಾ,
ಏನಾಯ್ತೆ?
ಏನಿಲ್ಲ, ನಿನ್ನನ್ನ ಕಂಡಾಕ್ಷಣ ಮತ್ತೆ ನನ್ನ ಹೆಣತನ ಜಾಗೃತವಾಗ.
ಅಯ್ಯೋ ನಾರಾಯಣ ನಾರಾಯಣ
ನೀವೊಬ್ಳೇ ಬಾ, ನಾರಾಯಣ್ ಬೇಡ,
ನಾರಾಯಣ.
ಬೇಡ, ಅವ ಬೇಡ, ನೀವೊಬ್ಬನೇ ಬಾ.
ಅಯ್ಯೋ, ಎಂತದ್ದ? ಯಾಕೆ?
ಯಾಕೆ ಅಂತ ಹೇಳಿದ್ರೆ, ಹೊಟ್ಟೆ ಹಸಿವನ್ನು ಇಂಗಿಸಿಕೊಳ್ಳುವ ಪೂರ್ವದಲ್ಲಿ ನನ್ನ ತೃಷೆಯನ್ನು ಪೂರೈಸು.
ದೇವ್ರೆ,
ದೇವ್ರು ಬೇಡ, ನೀವೊಬ್ಬನೇ ಬಾ.
ಅಲ್ವೇ, ನಾನು ಬ್ರಹ್ಮಚಾರಿ ನಾರದನ.
ನಾನು ಕನ್ಯಾಕುಮಾರಿ.
ನೀನು ಅಂದ್ರೆ ಕನ್ಯಾಕುಮಾರಿ ಅಂತ ಹೇಳಿದ್ರೇನೆ?
ಕನ್ಯಾಕುಮಾರಿ. ನೀ ಬ್ರಾ ಎಂತಾಚಾರಿ ಅಂದೆ?
ಆಚಾರ್ಯ ಅಲ್ವೇ, ಬ್ರಹ್ಮಚಾರಿ.
ಬ್ರಹ್ಮಚಾರಿ.
ಹೌದೌದೌದು.
ನಾನು ಕನ್ಯಾಕುಮಾರಿ.
ಅದೇ ಹಾಗೆ ಅದು
ಇನ್ನು ನನಗೆ ಮದುವೆ ಎನ್ನುವಂತ ಒಂದು ಶವ ಸಂಸ್ಕಾರ ಆಗ್ಲೇ ಇಲ್ಲ,
ಸಂಸ್ಕಾರ ನೀ ಹೆಚ್ಚೊತ್ತಿಲ್ಲ.
ಅದಾಗ್ಲಿಲ್ಲ, ನಿನಗೂ ಅದಾಗ್ಲಿಕ್ಕಿಲ್ಲ.
ಅದಲ್ವೇ, ಸಂಸ್ಕಾರ ಆಗ್ಲಿಲ್ಲ, ಅದಲ್ಲ, ಅದೌದು, ಮದುವೆ ಆಗ್ಲಿಲ್ಲ ಅಂತ ನೀನು ಹೇಳ್ಕೊಳ್ ಬಗೆಲ್ಲ ಆಯ್ತಾ?
ಆ ಇಲ್ಲ. ಮದುವೆ ಒಂದಾಗ್ಲಿಲ್ಲ. ಅದು ನೀನು ಕಂಡ ಮೇಲೆ ಜಾಗೃತ ಆಗ್ತಾ ಇದ್ದೆ.
ಅದಲ್ವೇ, ಮದುವೆ ಆಗ್ಲಿಲ್ಲ ಅಂತ ಹೇಳ್ತೀಯ ನೀನು.
ಹೌದು,
ಇದು ಎಂತದ್ದೇ ಕೊಳ್ಳಲ್ಲಿ?
ಇದೊಂದು ಮಾಡಿಸಿಟ್ಕೊಂಡಿದ್ದೆ.
ಅಲ್ಲ, ಅದು ಯಾಕೆ ಅದು?
ಅಯ್ಯೋ, ಅಷ್ಟಿಟ್ಟೊತ್ತಿಗೆ ಶಾಮುಖರೆಲ್ಲ ಬತ್ರು.
ಯಾರು?
ಶಾಮ ಶಾಮುಖರು
ಯಾವ ಸಾಮಗ್ರಿ?
ಅಥವಾ ಶಾಮುಖರು ಮುಂದಿಂದ ಬಂದ್ರೆ ನಾನು ಹೆದರುವುದಿಲ್ಲ, ಹಿಂದಿಂದ ಬಂದು ಉಪದ್ರ ಕೊಟ್ರೆ ಕುಳಿತ ಸಂದರ್ಭದಲ್ಲಿ.
ಕಾಮುಕರು. ಹಾ, ಯಾರು ನಿನಗೂ? ಹಾ ಹಾ ಹಾ, ಅದ್ಯಾಕೆ ಅದು ಇಟ್ಕೊಂಡದ್ದು?
ಹಾಗಾಗಿ ಅಂದ್ರೆ ಮದುವೆ ಆಗಿದೆ ಅಂತ ತಿಳ್ಕೊಳ್ಳಿ ಅಂತ.
ಇದು ಮದುವೆ ಆಗ್ಲಿಲ್ಲ ನಿನಗೆ.
ಅದಾಗ್ಲಿಲ್ಲ. ಬಾ,
ನಿಲ್ಲ, ಸುಧಾರಿಸ್ಕೊಳ್ಳೆ ಸುಧಾರಿಸ್ಕೊಳ್ಳೆ.
ಸುಧಾರಿಸುವ ಬಾ ಅಂತಲೇ ಹೇಳಿದ್ದು
ಅಲ್ಲ, ನಾನು ನಿನಗೊಂದು ಮದುವೆ ಮಾಡಿಸ್ಬೇಕು ಅಂತಲೇ ಬಂದವ ನಾನು.
ನನಗೆ.
ಹೌದೇ?
ಅಯ್ಯೋ, ನಿನ್ನೊಟ್ಟಿಗೆ ಮತ್ತೊಬ್ಬ.
ಥೋ ನಿನ್ನ ಹಾಗಲ್ವೇ, ನಿನಗೊಂದು ಮದುವೆ ಮಾಡಿಸ್ಬೇಕು, ಆದಷ್ಟು ಬೇಗ ನಿನ್ನನ್ನು ಮ್ಯಾಲ ಕಳಿಸ್ಬೇಕು ಅಂತಲೇ ಬಂದಿದ್ದೇನೆ ನಾನು.
ಹಾ, ನನ್ನನ್ನು ಮೇಲೆ ಕಳಿಸುವ ಸಲುವಾಗಿ ಇಬ್ರು ಒಟ್ಟಿಗೆ ಹೋಗುವ.
ಹೌದೌದು,
ನೀನು ಮೇಲ್ನವನೇ ಅಲ್ವಾ?
ನಾನು ಮ್ಯಾಲ್ನವನೇ ಹೋಗುವ.
ಹಾ,
ಹೌದೇ, ಆದ್ರೆ ನಿನ್ನನ್ನು ಮೊದಲು ಕಳಿಸುವುದು ನಾನು.
ಯಾಕೋ ಏನು?
ಕಾರಣ ಉಂಟು. ಎಂತಹ ರೂಪ ಇದು, ಬಹಳ ಅಪರೂಪವಾದಂತಹ ರೂಪ.
ಅಯ್ಯೋ, ಹ್ಮ್,
ಆ ನಿನ್ನ ಹಣೆ, ಆ ನಿನ್ನ ಹುಬ್ಬು, ಆ ನಿನ್ನ ಕಣ್ಣು, ಆ ನಿನ್ನ ಮೂಗು, ಅಯ್ಯೋ ಅಯ್ಯೋ, ಆ ನಿನ್ನ ತುಟಿ.
ಅಯ್ಯೋ, ಆ ಹಾ, ದಾಳಿಂಬೆ ಹಣ್ಣು ಸಿಗದಿಟ್ಟಂಗೆ ಹಲ್ಲು ಹಲ್ಲು,
ಅನುಮಾನವೇ ಇಲ್ಲ. ಹೊಲ್ಲು ಅಂತ ಹೇಳಿದ್ರೆ ಅದು
ಆಮೇಲೆ ಕುತ್ತಿಗೆ, ಬಲಮುರಿ ಶಂಕ.
ಅದು ಹೊಲ್ಲೆ ಅಲ್ಲ ಅದು. ಹೌದಪ್ಪ, ಇದನ್ನ ಹಾ ಇಲ್ಲ, ಇದು ನಮ್ಮಿಂದ ಆಗುದು.
ಹಾ, ಕುತ್ತಿಗೆಕ್ಕಿಂತ ಕೆಳಗೆ ವರ್ಣನೆ ಮಾಡು.
ಅಷ್ಟು ಚಂದವೇ ನೀನು.
ಹಾ,
ನಿನ್ನಂತವಳು ಇಲ್ಲಿರುವುದು ಅಲ್ವಾಗಿತ್ತು, ಮೇಲೆ ಇರ್ಬೇಕಿತ್ತು.
ಮತ್ತೆ ಎಲ್ಲಿ? ಹಾ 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 ಹಾ, ಮರದ ತುದಿಯಲ್ಲಿ.
ಅಂದ್ರೆ ಎಲ್ಲಿರ್ಬೇಕಿತ್ತು? ಮಗನ್ ಸಂತದವಳೇನ ನೀನು?
ಮತ್ ನೀನ್ ಹೇಳಿದ್ದಲ್ವಾ?
ಅದಲ್ವೇ, ಅಂದ್ರೆ ಸ್ವರ್ಗದಲ್ಲಿರ್ಬೇಕಿತ್ತು ಅಂತ.
ಹಾ, ಸ್ವರ್ಗದಲ್ಲಿ.
ಹೌದೌದೌದು.
ಹಾ ಹಾ,
ಹಾಗಾದ್ರೆ ಯಾರ ಜೊತೆಯಲ್ಲಿರ್ಬೇಕಿತ್ತು?
ಹೌದು, ಅದು ಗೊತ್ತಿಲ್ಲ. ಸ್ವರ್ಗದಲ್ಲಿ ಯಾರ್ಯಾರಿದ್ದಾರೆ?
ದೇವೇಂದ್ರನ್ ಜೊತೆಯಲ್ಲಿರ್ಬೇಕಿತ್ತು ನೀನು.
ಅವನೊಟ್ಟಿಗೆ.
ಹೌದು.
ಹಾ ಹಾ ಹಾ, ಯಾಕೆ?
ಯಾಕೆ ಅಂತ ಹೇಳಿದ್ರೆ, ಇಷ್ಟು ಚಂದದವಳನ್ನೆಲ್ಲ ಸಾಮಾನ್ಯದವ್ರು ಯಾರೋ ಮದುವೆ ಆದ್ರೆ ಸರಿ ಆಗ್ಲಿಕ್ಕಿಲ್ಲ
ಹಾ, ನಾನು ಸಾಮಾನ್ಯದವರನ್ನು ಒಪ್ಪುವುದೇ ಇಲ್ಲ.
ಅಲ್ವಾ?
ಹಾ, ಆಗಬೇಕು.
ಒಂದು ಜೋಡಿ ಅನ್ನೋದು ಆಗಬೇಕು. ಮತ್ತೆ ನೀನು ದೇವಲೋಕಕ್ಕೆ ಬಂದೆ ಅಂತ ಆದ್ರೆ ಅಲ್ಲಿದ್ದ ಹೆಣ್ಣು ಮಕ್ಕಳೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಬೇಕೆ.
ಹಾ, ಮತ್ತೆ
ನಿನ್ನ ನೋಡಿದವರು ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಗೊತ್ತ? ಹೆಣ್ಣು ಮಕ್ಕಳು ಒಂದೇ ಅಲ್ಲ, ಹೆಣ್ಣು ಮಕ್ಕಳು ಒಂದೇ ಅಲ್ಲ, ನಿನ್ನನ್ನು ನೋಡಿದ್ರೆ ಗಂಡು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಅಲ್ಲ, ಅಲ್ಲಿದ್ದವರೆಲ್ಲ ಕುಡ್ದವ್ರು ಅಂತ ಕೇಳಿದ್ದೆ.
ಹಾ,
ಕುಡ್ದವ್ರಿಗೆ ಸಾವುಂಟಾ?
ಅದಿಲ್ವೇ ಮಾತಿಗೆ ಹೇಳಿದ್ದೆ.
ಮತ್ತೆ ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ಳುದು? ಮಾತ್ನಲ್ಲಿ ಆತ್ಮಹತ್ಯೆ.
ಯಾಕೆ ಗೊತ್ತುಂಟ, ಇಷ್ಟು ಚಂದವಾದಂತಹ ರೂಪ ನಮಗಿಲ್ವಲ್ಲ ಅಂತ ಎನ್ನುವ ಹಾಗೆ.
ಹ ಅಯ್ಯೋ, ಹಾಗೆ
ಎಲ್ಲಿ ಯಾವ ಇಷ್ಟೊತ್ತರಿಗೆ ಗೊತ್ತಾಗ್ಲಿಲ್ವಲ್ಲ?
ಅಷ್ಟಿಷ್ಟೊತ್ತು ಈಗಾಗೋದು ನನಗೆ.
ಹೌದೇನೆ?
ಬಹಳ ಕಾಲ ಆಗಿತ್ತು, ನಿನ್ನ ಕಂಡ ಮೇಲೆ ಜಾಗೃತ ಆಯ್ತು.
ಹಾ, ಈಗ ನನ್ನಲ್ಲಿ ಜಾಗ್ರತೆ ಆಗೋದು ಬೇಡ. ಅದು ನೀನು ದೇವಲೋಕಕ್ಕೆ ಹೋಗಬೇಕು.
ಹ ಒಬ್ನೇ ಬಂದಿದ್ಯಾ, ಮತ್ತೆ ಯಾರು ಬಂದಿದ್ದಾರ?
ಯಾರು ಇಲ್ವೇ?
ಬುರು ಬುರು ಶಬ್ದ ಯಾವ್ದದು?
ಅದಾ ಅದ್ಯಾರೋ ಎಲ್ಲಿಂದ ಬಂತೆ?
ಹ ನನಗೂ ಗೊತ್ತಾಗ್ಲಿಲ್ಲ ಅಂತಲೇ ಕೇಳಿದ್ದು. ಹ ಹ
ಅದಲ್ವೇ, ಇದು ದೇವಲೋಕಕ್ಕೆ ಹೋಗಬೇಕು ನೀನು.
ಹ
ದೇವೇಂದ್ರನ ನೀನು ಒಲಿಸಿಕೊಳ್ಬೇಕು.
ಹ ನೆಟ್ಟಿಗಿದ್ದವನನ್ನು ಒಲಿಸುವುದು, ಹ
ಯಾಕೆ ಅಂತ ಹೇಳಿದ್ರೆ ಅಲ್ವೇ, ಹಾಗಲ್ವೇ, ನಿನ್ನವನನ್ನಾಗಿಸಿಕೊಳ್ಬೇಕು.
ನನ್ನವನನ್ನಾಗಿ ಬಿಡೆ.
ಮತ್ ಮೊದಲೇ ಚಂದ ಇದ್ದ ನೀನು ಇನ್ನು ಸ್ವಲ್ಪ ಚಂದಾಗಿ ಮಾಯಕದಿಂದ ಅವನನ್ನ ಒಲಿಸಿಕೊಂಡು ನೀನು ಮದುವೆ ಆಗಬೇಕು
ಹ ಹ ಹ ಮೈಕ್ನಲ್ಲೇ ಎಲ್ಲ ಮಾಡಬೇಕು,
ಅಲ್ವೇ? ಮಾಯಕದಿ ಕಪಟತನದಿ ಒಲಿಸಿಕೊಳ್ಬೇಕು.
ಎಲ್ಲವನ್ನು ಮಾಡಬೇಕು. ಹಾ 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 ಗೊತ್ತಿಲ್ಲ,
ಜೊತೆಯಲ್ಲೊಂದು ಈಗ ಏನಾಗಿದೆ ಅಂತ ಹೇಳಿದ್ರೆ, ಕುಬೇರನ ಹೆಂಡತಿ ಚಿತ್ರಲೇಖೆಯನ್ನ ಅವ ಕರೆದುಕೊಂಡು ಹೋಗಿದ್ದಾನೆ.
ಅವಳು ಸಾಯಲಿ ಬಿಡ. ಹಾ
ಹಾ, ನಿನ್ನಷ್ಟು ಚಂದದವಳು ಅವಳು ಚಂದಿಲ್ವೇ?
ಹ
ನಿನ್ನಷ್ಟು ಚಂದದವಳು ಇರುವಾಗ ಅವ ಹಾಗೆ ಮಾಡಿದ ಎಷ್ಟು ಸರಿ ಅಂತ ನಾನು ಕೇಳುವುದು.
ಮತ್ತೆ ಹ
ಹಾಗಾಗಿ ಅವಳನ್ನ ಅಲ್ಲಿಂದ ಆದಷ್ಟು ಬೇಗ ಕರೆದುಕೊಂಡು ಬರಬೇಕು.
ಹ ಹ
ಜೊತೆಯಲ್ಲಿ ನೀನು ಅವನನ್ನು ಒಲಿಸಿಕೊಳ್ಬೇಕು.
ಬ್ರಹ್ಮ.
ನೀನ ಅವನನ್ನು ಮದುವೆ ಆದೆ ಅಂತಾದ್ರೆ ಅಯ್ಯೋ ಅಯ್ಯೋ ಜೋಡಿ ಅದು ಹೇಳುವುದೇ ಅಲ್ಲ, ಎಲ್ಲೋದ್ರೂ ಸಿಗುವುದಿಲ್ಲ.
ಆದ್ರೂ ಒಂದು ದೇವೇಂದ್ರನನ್ನು ಒಲಿಸಿಕೊಳ್ತೇನೆ, ಆಗಾಗ ನೀವು ಬರಬೇಕು
ಏನೋ ಹಾ ಹಾ ನಿಮ್ಮಿಬ್ಬರು ಜೋಡಿ ನೋಡುವುದಕ್ಕೆ.
ಸೂಕ್ತ ಸಲಹೆಗಳ ಮೂಲಕ ಎಚ್ಚರಿಸುವುದಕ್ಕೆ.
ಆಗಾಗ
ಬೇರೆಯವ್ರ ಹೆಂಡತಿ ಸುದ್ದಿ ಹೇಳುವುದಿದ್ರೆ ನಿಮ್ಮಂಥವರೇ ಆಗ್ಬೇಕು. ನೀವು ಆಚೀಚೆ ಮಾಡುವವರಲ್ವಾ
ಅಂದ್ರೆ ಅದೆಂತದ ಚೀಚಿ ಮಾಡುವುದು ಅಂತ ಹೇಳಿದ್ರೆ ಅಲ್ಲ, ವಿಚಾರವನ್ನೆಲ್ಲ ತಿಳಿಸುವುದು.
ನಾರದರು. ಹಾ ಹಾ
ಮತ್ತೆ ನಾನು ನೀನಲ್ಲಿ ದೇವೇಂದ್ರನನ್ನು ಒಲಿಸಿಕೊಂಡೆ ಅಂತಾದ್ರೆ ಮೂರು ಲೋಕದಲ್ಲಿಯೂ ನಿನ್ನ ಪ್ರಚಾರ ಅದೇ ಹೇಳುವುದಲ್ಲ, ನನ್ನ ಬಾಯಲ್ಲಿ ಸಿಕ್ಕಿದ ಮೇಲೆ ಮುಗಿದೋಯ್ತು.
ಆ ಆ ಅಯ್ಯಪ್ಪ.
ಪ್ರಚಾರವೇ ಪ್ರಚಾರ.
ಹಾ
ಇಂಥ ರೂಪದವಳು ಸಿಕ್ಕಿದ್ದಾಳೆ, ಈಗ ಒಳ್ಳೆ ಜೋಡಿ ಆಗಿದೆ.
ಅಯ್ಯೋ. ಆ ಹಾ
ನಿನ್ನನ್ನು ನೋಡಿದ ಮೇಲೆ ಅವ ಇದ್ದವ್ರನ್ನೆಲ್ಲ ಬಿಡ್ತಾನೆ, ಅವ ಬಿಡ್ತಾನೆ ಬಿಡ್ತಾನೆ.
ಬಿಡ್ತಾನೆ. ಹಾ, ಬಿಟ್ಟವರನ್ನು ನೀವು ಇಟ್ಕೊಳ್ಳಿ, ಅವನನ್ನು ನಾನು ಇಟ್ಕೊಳ್ತೇನೆ.
ಯಾರೇ ನನಗೆ ಯಾಕೆ ಅದು?
ನೀವು ಬ್ರಹ್ಮಚಾರಿಗಳು, ಅಪಾಯ ಇಲ್ಲ.
ಹಾ, ಹಾಗಾಗಿ ನಾನು ಇಟ್ಕೊಳ್ಳೋದು ಅಲ್ವೇ?
ಹೌದು. ಹಾ ಹಾ
ಹಾಗಾಗಿ ನೀನು ಅವನನ್ನ ಒಲಿಸಿಕೊಂಡು ಇಷ್ಟು ಕೆಲಸ ಮಾಡಿದೆ ಅಂತ ಆದ್ರೆ ದೇವೇಂದ್ರನ ಹೆಂಡತಿ ನೀನು.
ಹಾ ಹಾ ನಿನ್ನ ಕೊನೆಯ ಆಸೆಯನ್ನು ಈಡೇರಿಸ್ತೇನೆ,
ಯಾರದ್ದು ಕೊನೆ ಆಸೆ?
ನಿನ್ನದ್ದು.
ಅಲ್ಲಪ್ಪ, ನನ್ನ ಆಸೆ ಅಲ್ಲ ಅದು, ನಿನಗೊಂದು ಸ್ಥಾನ ಸಿಗ್ಲಿ ಅಂತ ನಮ್ಮ ಯೋಚನೆ ಅಷ್ಟು.
ಹ ಹ ಹೌದಾ?
ಆಗ್ಲಿ ಬಿಡು, ನಮ್ಮ ಕೊನೆ ಆಸೆ ಆದ್ರೂ ಅಡ್ಡಿಲ್ಲ, ಆದ್ರೆ ನೀನ್ ಈ ಕಾರ್ಯ ಮಾಡಬೇಕು.
ಹಾ ಹಾ ಅವನು ಎಲ್ಲಿ ಸಿಗ್ತಾನೆ?
ಯಾರು
ಅವ ಶಕ್ತಿಗಂಡ.
ಶೆಟ್ಟಿ ಗಂಡ ಎಲ್ಲಿ ಸಿಕ್ತ?
ಥೋ, ಶೆಟ್ಟಿ ಗಂಡನಲ್ವೇ, ಸಚಿಯ ಗಂಡ.
ಹಾ, ಅವ ಎಲ್ಲ.
ಅವ ದೇವಲೋಕದಲ್ಲಿದ್ದಾನೆ.
ಹಾ, ಹೇಳ ಹೋಗುವ.
ಅವನನ್ನ ಒಲಿಸಿಕೊಂಡೆ. ಹೋಗುದೌದು, ಅದನ್ನೆಲ್ಲ ಎಂತ
ಕಾಲಿಗೆ ತಡಿಸ್ತದ್ಯಾ?
ಹಾಗಾಗಿ
ನೀನು ಸೀರೆ ಉಡ್ಲಿಲ್ಲ, ಗೊತ್ತಾಗುವುದಿಲ್ಲ.
ಅಲ್ಲ, ಅದು ಬೇರೆ.
ಹಾ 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 ಹಾ,
ಈಗ ನಿನಗೆ ಉಳಿದವರ ಹಾಗಲ್ಲ, ಮಾಯಕ ಗೊತ್ತುಂಟು. ಆ ಮಾಯಕದಲ್ಲೇ ಹೋಗುವುದಕ್ಕೆ ಗೊತ್ತಿಲ್ವೇನೋ ನಿನಗೆ?
ಹೌದಾ?
ಹಾ, ಆ ಮಾಯಕದಲ್ಲಿ ಇನ್ನೊಂಚೂರು ಚಂದಾಗ್ಬೇಕು ನೀನು.
ಹಾ ಹಾ, ತೊಂದ್ರೆ ಇಲ್ಲ.
ಚಂದ ಇದ್ದೆ ಬಿಡು, ನಿನ್ನ ಅನುಮಾನ ಇಲ್ಲ.
ಹಾ,
ಆದ್ರೆ ಚಂದವಾಗಿ ಅವನಿಗೆ ಕಾಣಿಸ್ಕೊಂಡ್ರೆ ಸಾಕು ಮತ್ತೆ.
ನನ್ನಷ್ಟೊತ್ತಿಗೆ ನಾನು ಇಲ್ಲೇ ಕೂತ್ಕೊಳ್ತೇನೆ, ಮತ್ತೆ ಯಾರಾದ್ರೂ ಬಂದ್ರೆ ಹಿಡಿತೇನೆ, ನೀನೇ ಹೋಗು, ನೀನು ಚಂದ ಮಾಡ್ಕೊಂಡೆ ಹೋಗು.
ಅದ್ಯಾಕೆ ಅದು?
ಮುಗಿಸುವುದೇ ಇಲ್ಲ ನೀನು.
ನಾ ಚಂದ
ನನಗೀಗ ಆತುರತೆ ಹೆಚ್ಚಾಗ್ತಾ ಉಂಟು.
ಹೌದಣ
ಎಷ್ಟೊತ್ತಿಗೆ ಯಜಮಾನ್ ಸಿಗ್ತಾ ಕಾಯ್ತಾ ಇದ್ದೆ.
ಹೌದಣ.
ಹೌದು,
ಹಾಗಿದ್ರೆ ಕೆಲಸ ಮಾಡಿ ಪೂರೈಸಿದ ಮೇಲೆ
ಯಜಮಾನ್ ಸಿಕ್ಲಿಲ್ಲ ಅಂತಾದ್ರೆ ನಿನ್ನ ಬಿಡುವುದಿಲ್ಲ.
ಯೋಚನೆ ಮಾಡುವುದೇ ಬೇಡ.
ಹ, ಹೌದಾ?
ಯಜಮಾನ ಅವನೇ, ದೇವೇಂದ್ರನೇ ಯಜಮಾನ.
ಹೌದಾ?
ಏನ್ ಕೊಡಬೇಕೋ ಏನು ತೆಗೆದುಕೊಳ್ಬೇಕೋ ಅವನಲ್ಲಿಯೇ ಕೇಳಬೇಕು ನೀನು.
ಹಾ, ತೊಂದ್ರೆ ಇಲ್ಲ.
ಹಾ
ಇಷ್ಟು ಹೇಳಿದ್ಮೇಲೆ ನಾ ಬಿಡ್ತನಾ?
ಹಾ ಆದಿತ ನಾರಾಯಣ.
ನೋಡೇ ಬಿಡ್ತೇ ಇವತ್ತು.
ಹೂವ ಕೊಯ್ಯುತ್ತ ಬಂದಳು ಮಾಯಾವತಿ, ಹೂವ ಕೊಯ್ಯುತ್ತ ಬಂದಳು, ಹೂವ ಕೊಯ್ಯುತ್ತ.